ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಗೃಹರಕ್ಷಕ ದಳ ಕರ್ನಾಟಕ ರಾಜ್ಯದ ಕೆಲಸದ ಒಂದು ಈ ಅರ್ಜಿ ಏನಿದೆ ಅದರ ಬಗ್ಗೆ ನೀವು ತಿಳ್ಕೋಬೇಕು ಅಂತ ಅಂದರೆ ಈ ವಿಡಿಯೋದ ಮೂಲಕ ನೀವು ಪೂರ್ತಿ ನೋಡಲೇಬೇಕು. ಈ ವಿಡಿಯೋದ ಮೂಲಕ ನಾನು ಕ್ರಮಾನುಸಾರ ಎಲ್ಲ ಹೇಳ್ತೀನಿ. ಈ ಅರ್ಜಿ ಕ್ರಮ ಹೇಗೆ ಅಂತ ಅಂದರೆ, ಮೊದಲಿಗೆ ಇಲ್ಲಿ ಪೂರ್ಣ ಹೆಸರು ಅಂತ ಇದೆ, ಆ ಅಭ್ಯರ್ಥಿಯ ಪೂರ್ಣ ಹೆಸರು, ತಂದೆಯ ಹೆಸರು, ಜನನ ದಿನಾಂಕ, ಜನನ ಸ್ಥಳ, ತಂದೆಯ ಉದ್ಯೋಗ ಅಥವಾ ವೃತ್ತಿ, ಮನೆಯ ಕಚೇರಿ ಯಾವುದಾದ್ರೂ ಇದ್ದರೆ ಅದರ ವಿಳಾಸ, ಮನೆ ಅಥವಾ ಕಚೇರಿ ಅದರ ವಿಳಾಸ, ಮನೆ ಅಥವಾ ಕಚೇರಿಯ ಮೊಬೈಲ್ ನಂಬರ್ ಅಥವಾ ದೂರವಾಣಿ ಸಂಖ್ಯೆ, ಉದ್ಯೋಗ ಅಥವಾ ವೃತ್ತಿ, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ SLCದು ಏನೇನು ಲ್ಯಾಂಗ್ವೇಜಸ್ ಇದೆ ಅದರ ಒಂದು ಸಲ್ಲಿಸಬೇಕು, ನೀವು ಇಲ್ಲಿ ಬರೀಬೇಕು. ಅರ್ಜಿದಾರರು ಯುದ್ಧ ಸೇವೆ ಏನಾದ್ರು ಸಲ್ಲಿಸಿದ್ದಾರಾ ಅದರ ಬಗ್ಗೆ ನಮೂದಿಸಬೇಕು. ಅರ್ಜಿದಾರರು ಸೈನಿಕ ಅಥವಾ ನಾವಿಕ ತರಬೇತಿ ಪಡೆದಿದ್ದಾರೆ ಅದರ ಬಗ್ಗೆ ಏನಾದ್ರು ಇದ್ದರೆ ಇಲ್ಲಿ ಹಾಕಬೇಕು. ಆ್ಯಂಬುಲೆನ್ಸ್ ಅಥವಾ ಪ್ರಥಮ ಚಿಕಿತ್ಸೆ ಅದರ ಬಗ್ಗೆ ಏನಾದ್ರು ಇದ್ದರೆ ಹಾಕಬೇಕು. ಈಗ ಏನಾದ್ರು ಅವರು ಪಾಕಿಸ್ತಾನ ಪ್ರದೇಶಕ್ಕೆ ಸೇರಿದರೆ ಅದ್ರ ಬಗ್ಗೆ ಇಲ್ಲ ಅಂತ ಇದ್ದರೆ ಇಲ್ಲ ಅಂತ ಹಾಕಿ, ಇದ್ದರೆ ಹೌದು ಅಂತ ಹಾಕಿ. 5 ವರ್ಷದ ಹಿಂದೆ ಏನಾದ್ರು ಬೇರೆ ಸ್ಥಳಗಳಲ್ಲಿ ವಾಸವಿದ್ದರೆ ಇದ್ದರೆ ಅದನ್ನು ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಅರ್ಜಿದಾರರು ಯಾವುದಾದ್ರೂ ಆಯುಧ ಲೈಸೆನ್ಸ್ ಪಡೆದಿದ್ದಾರೆ ಇದ್ದರೆ ಇದೆ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಇದಿಷ್ಟು ಮಾಹಿತಿ ಒಂದನೇ ಪುಟದ್ದು. ಇನ್ನು ಈಗ ಎರಡನೇ ಪುಟದ್ದು ಬಂದು ಅರ್ಜಿದಾರರು ಅಗ್ನಿಶಸ್ತ್ರ ಉಪಯೋಗದಲ್ಲಿ ಯಾವುದಾದ್ರು ತರಬೇತಿ ಪಡೆದಿದ್ದಾರೆಯೇ? ಇಲ್ಲ. ಅರ್ಜಿದಾರನ ಬರೀ ಮೋಟಾರ್ ವಾಹನ ಉಂಟೆ? ಯಾವುದೂ ಇಲ್ಲ. ಅರ್ಜಿದಾರರಿಗೆ ಯಾವುದೇ ಅಪರಾಧಕ್ಕಾಗಿ ದೋಷಿಸಿ ಎಂದು ನಿರ್ಣಯಿಸಲಾಗಿದೆ? ಇಲ್ಲ. ಸ್ಥಳ ಬಂದು ನಾನು ಬೆಂಗಳೂರು ಅಂತ ಹಾಕಿದ್ದೀನಿ. ಡೇಟು ಅಲ್ಲಿ ಹೋಗ್ಬೇಕಾದ್ರೆ ನೀವು ಹಾಕ್ಕೊಳ್ಳಿ, ನಿಮ್ಮ ಸೈನ್ ಹಾಕ್ಕೊಳ್ಳಿ ನೀವು. ಮತ್ತು ಸಂಬಂಧಪಟ್ಟ ಸ್ಥಳದ ಹೆಸರನ್ನು ಸೇರಿಸಿ. ಕಡೆ ಪಕ್ಷ ಕಳೆದ 3 ವರ್ಷಗಳಿಂದ ನಿಮಗೆ ತೀರ ಪರಿಚಿತರಾಗಿರುವ ಇಬ್ಬರು ಗಣ್ಯ ವ್ಯಕ್ತಿಗಳಿಂದ ಪಡೆದ ನಡತೆ ಪ್ರಮಾಣ ಪತ್ರವನ್ನು ಕೆಳಗೆ ತೋರಿಸುವ ಸ್ಥಳದಲ್ಲಿ ಬರೆಯಬೇಕು. ಅಂದರೆ ಗೌರ್ಮೆಂಟ್ ಆಫೀಸರ್ಸ್ ಹತ್ರ ಈ ಸಿಗ್ನೇಚರ್ ಹಾಕಿಸ್ಬೇಕು ನೀವು. ನಾನು ಇಲ್ಲಿ ಒಬ್ಬರು ಲಾಯರ್ ಹತ್ರ, ಇನ್ನೊಬ್ಬರು ಡಾಕ್ಟ್ರ್ ಹತ್ರ ನಾನು ಹಾಕ್ಸಿದ್ದೀನಿ. ಸೊ ಇದು ಈ ಒಂದು ಎರಡನೇ ಪುಟದ ಮಾಹಿತಿ ಇದು. ಸೊ ದಯವಿಟ್ಟು ಈ ಎರಡನೇ ಪುಟದ ಬಗ್ಗೆ ನೀವು ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ. ಆ ನೆಕ್ಸ್ಟ್ ಪುಟ ಬಂದು ಗೃಹ ರಕ್ಷಕ ದಳ ಕರ್ನಾಟಕ ರಾಜ್ಯ ನಮೂನೆ 1, ಇದು ಮೂರನೇ ಪುಟದ ಅರ್ಜಿ ಇದು. ಅಂದರೆ ಮೂರನೇ ಪುಟದ್ದೇ ಇದು. ಅಲ್ಲಿ ನಿಮ್ಮ ಪೂರ್ಣ ಹೆಸರು ಮತ್ತು ಈಗಿನ ಪೂರ್ಣ ಸ್ಥಳ ಅಂದರೆ ಈಗ ಎಲ್ಲಿ ವಾಸ ಮಾಡ್ತಾಯಿದ್ದೀರೋ ಅದರ ಒಂದು ಸ್ಥಳ ಮತ್ತು ನಿಮ್ಮ ಮನೆಯ ಸ್ಥಳ, ಒಂದು ಸ್ಥಳ, ಆ ಒಂದು ವಿಳಾಸವನ್ನು ನೀವು ನಮೂದಿಸಬೇಕು. ಏನಾದರೂ ಹಿಂದೆ ಏನಾದರೂ ಎಲ್ಲಾದರೂ ವಾಸವಾಗಿದ್ದರೆ ಆ ಒಂದು ಸ್ಥಳದ ಬಗ್ಗೆ ನಮೂದಿಸಬೇಕು, ಇಲ್ಲಾಂದರೆ ಇಲ್ಲ ಅಂತ ನೋಡಿ. ಮತ್ತು ಇಲ್ಲಿ ಎಷ್ಟು ಯಾವ ವರ್ಷದಿಂದ ಯಾವ ವರ್ಷದ ತನಕ ನೀವು ವಾಸ ಮಾಡಿದ್ದೀರಾ, ನಿಮ್ಮ ವಾಸ ಸ್ಥಳ, ನಿಮ್ಮ ಪ್ರದೇಶದ ಠಾಣೆ. ನಾನು ಇಲ್ಲಿ ನಮ್ಮ ಪ್ರದೇಶದ ಠಾಣೆ ಬಗ್ಗೆ ನಾನು ವಿವರಿಸಿದ್ದೀನಿ ಇಲ್ಲಿ, ನಮ್ಮ ಪ್ರದೇಶದ ಪೊಲೀಸ್ ಠಾಣೆ ಹೆಸರು. ಮತ್ತು ಇಲ್ಲಿ ಇನ್ನು ಫಾರ್ಮ್ ಮುಂದೆ ಇನ್ನೊಂದು ಎರಡನೇ ಫಾರ್ಮ್ ಬಂದರೆ, ಅಂದರೆ ಅದರಲ್ಲಿ ನಿಮ್ಮ ತಂದೆಯ ಪೂರ್ಣ ಹೆಸರು ಮತ್ತು ಈಗಿನ ಅಂಚೆ ವಿಳಾಸ ಮತ್ತು ಅವರ ವೃತ್ತಿ ಏನಾದರೂ ಇದ್ದರೆ, ಅಂದರೆ ನಮ್ಮ ತಂದೆ ತೀರೋಗಿದ್ದಾರೆ, ಸೊ ಅದಕ್ಕೆ ನಾನು ಹಾಕಿಲ್ಲ. ಜನನ ಸ್ಥಳ ಅಂದರೆ ನೀವು ಹುಟ್ಟಿದ ಸ್ಥಳ ಯಾವುದು, ನೀವು ಯಾವ ಜಿಲ್ಲೆಗೆ ಸೇರ್ತೀರ, ಯಾವ ರಾಜ್ಯಕ್ಕೆ ಸೇರ್ತೀರಾ ಅಂತ ಇಲ್ಲಿ ನಮೂದಿಸಬೇಕು. ನಿಮ್ಮ ಮತ ಯಾವುದು ಅಂದರೆ ನಿಮ್ಮ ಜಾತಿ ಯಾವುದು, ಅದರ ಬಗ್ಗೆ ನೀವು ನಮೂದಿಸಬೇಕು. ನಿಮಗೆ ಓದಿದ ಇಲ್ಲಿ 8ನೇ ಪಾಯಿಂಟ್ ಬಂದರೆ ನೀವು ಓದಿದ ಶಾಲೆ ಕಾಲೇಜುಗಳು ಮತ್ತು ಅದರ ಬಗ್ಗೆ ಏನೇನು ಅಂತ ಇಲ್ಲಿ ಎಲ್ಲ ಮೆನ್ಷನ್ ಮಾಡಬೇಕು. ಇಲ್ಲಿ ನಿಮ್ಮ ಸ್ಕೂಲ್ ಹೆಸರು, ನಿಮ್ಮ ಕಾಲೇಜ್ ಹೆಸರು, ಸೇರಿದ ದಿನಾಂಕ, ಬಿಟ್ಟಿದ್ದ ದಿನಾಂಕ, ಯಾವ ಸೇರಿದ ದಿನಾಂಕ ಯಾವುದು, ಬಿಟ್ಟಿದ್ದ ದಿನಾಂಕ ಇದು ಎಲ್ಲನೂ ನೀವು ಇಲ್ಲಿ ಫಿಲಪ್ ಮಾಡಬೇಕು. ನಾನು ಇಲ್ಲಿ ಫಿಲಪ್ ಮಾಡಿದ್ದೀನಿ. ನಂದು SLCದು, ಫಸ್ಟ್ PU, second PUದು ಎಲ್ಲ ನಾನು ಫಿಲಪ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದರೆ ಇಲ್ಲಿ ಫುಲ್ ಇದು ಪೇಜ್ ಎಲ್ಲ ನೀವು ನೋಡ್ಬೋದು. ಇಲ್ಲಿ ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಮೂರನೇ ಇದಕ್ಕೆ ಬಂದರೆ, ಮೂರನೇ ಪುಟಕ್ಕೆ ಹಿಂದೆ ಯಾವುದಾದ್ರು ಕೆಲಸ ಮಾಡಿದರೆ ಅದ್ರ ಬಗ್ಗೆ ಏನಾದರೂ ವಿವರ ಕೊಡ್ಬೋದು ನೀವು. ಯಾವುದಾದ್ರೂ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಯಾವುದೂ ಇಲ್ಲ ಅಂತ ಕೊಡ್ಬೋದು. ನಿಮ್ಮ ಮೇಲೆ ಏನಾದ್ರು ಅಪರಾಧ, ಏನಾದ್ರು ಕೇಸ್ ಏನಾದ್ರು ಇದೆಯಾ ಅಂತ ಇಲ್ಲಿ ಕ್ರಮ ಸಂಖ್ಯೆ 10ರಲ್ಲಿ ಇದು ಪ್ರಶ್ನೆ ಮಾಡಿದ್ದಾರೆ. ಯಾವುದೂ ಇಲ್ಲ ಅಂತಲೇ ಹಾಕಿದ್ದೀನಿ. ಯಾಕಂದರೆ ನಿಮ್ಮದು ಏನಾದ್ರು ಕೇಸಸ್ ಇದ್ದರೆ ಒಂದು ವೇಳೆ ನೀವು ನಮೂದಿಸ್ಬೋದು. ಇಲ್ಲಿ 11ನೇ ಪಾಯಿಂಟಿಗೆ ಬಂದರೆ, ಕೇಂದ್ರ ರಾಜ್ಯ ಲೋಕಸೇವಾ ಆಯೋಗದಲ್ಲಿ ನಡೆಸುವ ಪರೀಕ್ಷೆಗಳಲ್ಲಿ ಏನಾದರೂ ಗೌರ್ಮೆಂಟ್ದು ಏನಾದ್ರು ಪರೀಕ್ಷೆ ಅಟೆಂಡ್ ಮಾಡಿದರೆ, ನಾನು ಯಾವುದೂ ಅಟೆಂಡ್ ಮಾಡಿಲ್ಲ, ಅದಕ್ಕೆ ಯಾವುದೂ ಇಲ್ಲ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ತಿಳಿದ ಮಟ್ಟಿಗೆ, ನಾನು ನಂಬಿರುವಷ್ಟು ಮಟ್ಟಿಗೆ ಮೇಲೆ ಒದಗಿಸಿದ ಮಾಹಿತಿ ನಿಜವಾಗಿ ಮಾಹಿತಿಯು ಒಂದು ಎಲ್ಲ ನಿಜವಾಗಿದೆ. ಈ ಮೂಲಕ ನಾನು ಪೂರ್ಣ ಪ್ರಮಾಣವಾದ ಮಾಹಿತಿಯನ್ನು ಪ್ರಾಮಾಣೀಕರಿಸುತ್ತೇನೆ ಅಂತ ಇದು ಹೇಳಿರೋದು ನಾನು. ಮತ್ತು ಇಲ್ಲಿ ಗೃಹ ರಕ್ಷಕ ದಳ ಇನ್ನೊಂದು ಅರ್ಜಿ ಇದೆ. ಸೊ ಇಲ್ಲಿ ಮೇಲ್ಗಡೆ ಡ್ಯಾಶ್ ಇದೆಯಲ್ಲ, ಇಲ್ಲಿ ನಿಮ್ಮ ನಲ್ಲಿ ವಾಸಿಸುತ್ತಿರುವ ಆ ಡ್ಯಾಶ್ನಲ್ಲಿ ಅಲ್ಲಿ ನಿಮ್ಮ ಸ್ಥಳನ ನಮೂದಿಸಬೇಕು. ಇಲ್ಲಿ ಶ್ರೀಮತಿ ಶ್ರೀ ಅಂತ ಇದೆಯಲ್ಲ, ಅಲ್ಲಿ ಶ್ರೀ ನಿಮ್ಮ ಹೆಸರು ಎಂಬ, ಮತ್ತು ಇಲ್ಲಿ ಅಥವಾ ರಾಜಕೀಯ ಪಕ್ಷಪಾತವಿಲ್ಲದೆ ಅಂತ ಇದೆಯಲ್ಲ. ಸೊ ಇನ್ನು ಇದು ಇನ್ನೊಂದು ಫಾರ್ಮ್ ಬಂದಿದೆ, ಅದರಲ್ಲೂ ಅದೇ ಥರ ನಮೂದಿಸಬೇಕು. ಇಲ್ಲಿ ನಿಮ್ಮ ಸ್ಥಳ ಮತ್ತು ನಿಮ್ಮ ಶ್ರೀ ಪಕ್ಕದ ಜಾಗದಲ್ಲಿ ನಿಮ್ಮ ಹೆಸರು, ಸ್ಥಳ ಬೆಂಗಳೂರು ಹಾಕಿದ್ದೀನಿ. ಇದು ದಿನಾಂಕ, ನೀವು ಹೋಗೋ ದಿನ ಹಾಕಬೇಕು. ಸಹಿ, ನಿಮ್ಮ ಸೈನ್ ಹಾಕೋಬೇಕು. ಯಾಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ sign, date. So mentioning that sign, date is most important. ಓಕೆನಾ? ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ಈ ಫಿಟ್ನೆಸ್ ಸರ್ಟಿಫಿಕೇಟ್ನು ಮಾಡಿಸ್ಕೊಳ್ಳಿ. ಇದು ಮೆಡಿಕಲ್ ಆಫೀಸರ್ಸ್ ಇದೆ, ಅವರ ಸೈನು ಸೀಲು ಎರಡೂ ಬೇಕಾಗುತ್ತೆ, ತುಂಬ ಅಗತ್ಯ ಇದು. ಯಾಕಂದರೆ ಈ ಕೆಲಸಕ್ಕೆ ಸೇರುವಾಗ ಇವೆಲ್ಲ mandatory. So physical fitness certificate ನಂದು ಇದು SLC board certificate ಇದು. ಸೊ ಇದು ನೀವು ಜೆರಾಕ್ಸ್ ಕೊಡಬೇಕು ಅಪ್ಲೈ ಮಾಡಿದಾಗ. ಇದು ನನ್ನ ಆಧಾರ್ ಕಾರ್ಡ್ ಇದು. ಸೊ ನೀವು ನಿಮ್ಮ ಆಧಾರ್ ಕಾರ್ಡನ್ನು ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ ಫಾರಮ್ ಎಲ್ಲ ಫಿಲಪ್ ಮಾಡಾದಮೇಲೆ. ಒಂದು ಈ ಮತ್ತು ಈ ವೋಟ್ರ್ ID card ಬೇರೆ ಇದೆ. ವೋಟ್ರ್ ID card ಏನಕ್ಕೆ ಅಂದರೆ ಎಲ್ಲ ನಿಮ್ಮ ಫೋಟೋ ಐಡೆಂಟಿ ಕಾರ್ಡ್, ನಿಮ್ಮ ಅಡ್ರೆಸ್ಗೋಸ್ಕರ. ನೋಡಿ, ನಮ್ಮದು ಇದು ಅಡ್ರೆಸ್ ಎಲ್ಲ ಇದೆ. ಸೊ ಯಾವತ್ತು ಮಾಡಿಸಿರೋದು, ಮತ್ತು ನಮ್ಮ ಜನ್ಮ ದಿನಾಂಕ, ಮತ್ತು ಇದು ಇಲ್ಲಿ ನೋಡಿ, ಇಲ್ಲಿ ರೇಷನ್ ಕಾರ್ಡ್ ಇದೆ ನಮ್ಮದು. ರೇಷನ್ ಕಾರ್ಡು ಎಲ್ಲ ಫಿಲಪ್ ಮಾಡಬೇಕಾಗುತ್ತೆ. ಸಾರಿ, ರೇಷನ್ ಕಾರ್ಡ್ ಫಿಲಪ್ ಮಾಡೋದಲ್ಲ, ರೇಷನ್ ಕಾರ್ಡ್ ಅಟ್ಯಾಚ್ ಮಾಡಬೇಕಾಗತ್ತೆ. ಸರಿನಾ ಸ್ನೇಹಿತರೆ? ಮತ್ತು ಇಲ್ಲಿ ನೆಕ್ಸ್ಟು ಬಂದು ಇಲ್ಲಿ ನೆಕ್ಸ್ಟ್ ಇಲ್ಲಿ ನಡತೆ ಪ್ರಮಾಣ ಪತ್ರ. ಇದೇನು ಅವ್ರೇನು ಕೇಳಲ್ಲ, ಒಂದು ವೇಳೆ ಮಾಡಿಸಿರಿ, ಒಂದು ವೇಳೆ ಅವ್ರು ಕೇಳಿದ್ರು ನೀವು ಟಕ್ ಅಂತ ಕೊಡ್ಬೋದು. ಇದು ಗೌರ್ಮೆಂಟ್ ಲಾಯರ್ ಸೈನ್ ಹಾಕ್ಸಿದ್ದೀನಿ ನಾನು. ಏನಕ್ಕಂದ್ರೆ ನಡತೆ ಪ್ರಮಾಣ ಪತ್ರ ಕೇಳಲ್ಲ, ಒಂದು ವೇಳೆ ಕೇಳಿದ್ರೆ ಇರಲಿ ನಿಮ್ಮ ಹತ್ರ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವೊಂದು ಸಲ ಕೇಳ್ತಾರೆ, ಕೆಲವೊಂದು ಸಲ ಕೇಳಲ್ಲ ನಡತೆ ಪ್ರಮಾಣ ಪತ್ರ. ಮತ್ತು ಇಲ್ಲಿ ನೋಡಿ, ನೆಕ್ಸ್ಟ್ ಬಂದು ಇದು ಸಕಲ ಅಕ್ನಾಲಜ್ಮೆಂಟ್ ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್. ಇದು ಅಕ್ನಾಲಜ್ಮೆಂಟ್ ಬಂದು ಪೊಲೀಸ್ ವೆರಿಫಿಕೇಷನ್ ಆಗಕ್ಕೆ ಮುಂಚೆ ಈ ಒಂದು ಅಕ್ನಾಲಜ್ಮೆಂಟು ಇರಬೇಕು ನಿಮ್ಮ ಹತ್ರ. ಏನಕ್ಕಂದರೆ ಈ ಯಾವ್ದಾದ್ರು ಕೇಸಸ್ ಇದ್ದರೆ, ಏನಾದರೂ ಇದ್ದರೆ ಅದನ್ನು ವೆರಿಫೈ ಮಾಡೋಕ್ಕೆ ಅಂತ. ಮುಂಚೆ ಏನಾದರೂ ಒಂದು ಕೇಸ್ಗಳು ಏನಾದ್ರು ನಿಮ್ಮ ಮೇಲೆ ನಿಮ್ಮ ಹೆಸರಲ್ಲಿ ಏನಾದ್ರು ಕೇಸ್ಗಳಿದ್ದರೆ, ಸೊ ಕೆಲಸದ ಬಗ್ಗೆ ಸ್ವಲ್ಪ ಹಿಂದೇಟು ಹಾಕ್ಬಿಡ್ತಾರೆ ಅವರು.
ಸೊ ಈ ಥರ ಇದನ್ನ ಇದು ನೋಡಿ, ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್. ಸೊ ನನ್ನ ಹೆಸರಲ್ಲಿ ಯಾವುದೇ ಒಂದು ಕೇಸಸ್ ಇಲ್ಲ. ಸೊ ಅದಕ್ಕೆ ನಾನು ಈ ಥರ ಎಲ್ಲ ಮಾಡಿಸಿರೋದು. ಇದು ನಾನು ಹೇಳೋ ವಿಚಾರ ಏನಂತ ಅಂದರೆ, ಇದು ತುಂಬ ಪ್ರಾಮುಖ್ಯತೆ ಇವೆ ಇವೆಲ್ಲ. ಸೊ ಸಮಾಜದಲ್ಲಿ ನಾವು ಏನೇ ಒಂದು ಸ್ವಲ್ಪ ನಾವು ಅಪ್ಡೇಟ್ ಆಗಬೇಕು ಅಂತ ಅಂದರೆ ಇವೆಲ್ಲ ಮಾಡಿಸ್ಲೇಬೇಕು ನಾವೆಲ್ಲ. ಸರಿ, ನಾವು ವೀಕ್ಷಕರೇ, ನಾವು ಹೇಳ್ತಾ ಇರೋ ಮಾಹಿತಿ ಏನಂತ ಅಂದರೆ ಈ ಒಂದು ಕೆಲಸದ ವಿಚಾರದ ಬಗ್ಗೆನೇ. ಸೊ ಈ ಕೆಲಸದ ವಿಚಾರದಲ್ಲಿ ನಾವು ಏನಂತ ಅಂದರೆ ತುಂಬ ಮಾಹಿತಿಗಳು.